ಹಾಲಿನ ದರ ಪ್ರಸ್ತಾಪ ಮಾಡಿದ್ದಾರೆ ಸರ್, ಮತ್ತೆ 5 ರೂಪಾಯಿ ಜಾಸ್ತಿ ಮಾಡಬೇಕು ಅಂತ.
ಅದೇ ಪ್ರಸ್ತಾಪ ಮಾಡಿದ್ದಾರೆ, ನೋಡೋಣ ಸರ್ಕಾರ ಏನು ತೀರ್ಮಾನ ತಗೋತದೋ, ಇನ್ನೂ ತಗೊಂಡಿಲ್ಲ ಫೈನಲ್. ಗ್ರಾಹಕರಿಗೆ ಹೊರೆಯಾಗದ ರೀತಿಯಲ್ಲಿ ಮತ್ತು ರೈತರಿಗೆ ಅನುಕೂಲಕರವಾದ ರೀತಿಯಲ್ಲಿ ಯಾವ ಥರ ಡಿಸಿಷನ್ ತಗೋದು ಸರ್ಕಾರ ತೀರ್ಮಾನ ತಗೊಂಡ್ಮೇಲೆ ನೋಡೋಣ ಏನಾಗ್ತದೆ ಅಂತ.
ಈಗಾಗಲೇ ಆಡಳಿತ ಮಂಡಳಿ ಇದು KMF ಇರ್ಬೋದು, ಕೊಚ್ಚಿಮಲ್ಲಿ ಇರ್ಬೋದು, ಇವರೆಲ್ಲ ಪ್ರಸ್ತಾಪ ಮಾಡಿದ್ದಾರೆ ಸರ್, 5 ರೂಪಾಯಿ ಜಾಸ್ತಿ ಮಾಡಿದ್ರೆ ರೈತರಿಗೆ ಅನುಕೂಲ ಆಗುತ್ತೆ.
ಅಲ್ಲ, KMF ಅವರು ಹೇಳಿದ ತಕ್ಷಣ ಮುಖ್ಯಮಂತ್ರಿಗಳೇನು ಒಪ್ಕೊಬೇಕು ಅಂತ ಏನಿಲ್ಲ. ಅದನ್ನು ನೋಡಿ ಚೀಫ್ ಮಿನಿಸ್ಟ್ರು ಮತ್ತು ಸರ್ಕಾರ ಕ್ಯಾಬಿನೆಟಲ್ಲಿ ಮಾತಾಡಿ ಎಷ್ಟು ಜಾಸ್ತಿ ತೀರ್ಮಾನ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡ್ತಾರೆ.
ಬೇರೆ ರಾಜ್ಯಗಳಿಗೆ
ಆಮೇಲೆ
ಹೋಲಿಕೆ ಮಾಡಿದ್ರೆ ನಮ್ಮಲ್ಲಿ ಕಡಿಮೆ ಇದೆ. ಹಂಗಾಗಿ ನಾವೇ
ಅದೇ ಅದನ್ನು ಹೇಳಿದ್ದಾರೆ. ನಾನು ನಿನ್ನೆ ಸಹಕಾರ ಸಚಿವರ ಸ್ಟೇಟ್ಮೆಂಟ್ ಕೇಳಿಸ್ಕೊಂಡು ಬೇರೆ ರಾಜ್ಯಗಳಿಗೆ ಹೋಲಿಕೆ ಮಾಡಿದ್ರೆ ಅದು ನಿಜವಾಗಿ ಕಮ್ಮಿ ಇದೆ. ಆ್ಯಕ್ಚುಲಿ ಬೇರೆ ರಾಜ್ಯಗಳಿಗೆ ಹೋಲಿಸ್ಕೊಂಡ್ರೆ ಕರ್ನಾಟಕದಲ್ಲಿ ಹಾಲಿನ ದರ ಕಡಿಮೆ ಇದೆ. ಅದೇ ನಾನು ಹೇಳಿದ್ನಲ್ಲ ಈಗಾಗಲೇ, ಜಾಸ್ತಿ ಸಾರ್ವಜನಿಕರಿಗೂ ಹೊರೆ ಆಗಬಾರ್ದು, ರೈತರಿಗೂ ಸ್ವಲ್ಪ ಜಾಸ್ತಿ ಕೊಡಬೇಕು. ಅದನ್ನು ನೋಡಿ ಬ್ಯಾಲೆನ್ಸ್ ಮಾಡಿ ಮಾಡ್ತಾರೆ ಅಂತ ನನ್ನ ಅನಿಸಿಕೆ.
ಸರ್, ನಾಗಮಂಗಲ ಪ್ರಕರಣದಲ್ಲಿ ಇಬ್ಬರು ಕೇರಳ ಮೂಲದವರು ಪತ್ತೆ ಆಗಿದ್ದಾರೆ ಅಂತ, ಅವ್ರ ಕೈವಾಡ ಇದೆ, ಕೇರಳದವ್ರ ಕೈವಾಡ.
ನನಗೆ ಗೊತ್ತಿಲ್ಲ ಏನಾದ್ರ ಬಗ್ಗೆ. ನನಗೆ ಯಾವಾಗ ನಿನ್ನೆ ನ್ಯೂಸ್ ಬಂದಿಲ್ಲಲ್ಲ ಎಲ್ಲಿನೂ ಗೊತ್ತಿಲ್ಲ ನನಗೆ, ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ, ಅದು ಗೊತ್ತಿಲ್ಲ.
FIR ಅಲ್ಲಿ ಇಬ್ಬರ ಹೆಸರು ದಾಖಲಾಗಿದೆ ಸರ್, ಕೇರಳ ಮೂಲದವ್ರ ಕೈವಾಡ ಇದೆ ಅಂತ.
ನಂದು ಒಂದೇ ಅಭಿಮತ, ಹಿಂದೂ ಆಗಲಿ ಮುಸ್ಲಿಂ ಆಗಲಿ ಸೌಹಾರ್ದಯುತವಾಗಿ ನಮ್ಮ ರಾಜ್ಯದಲ್ಲಿ ಚೆನ್ನಾಗಿರ್ಬೇಕು ಎಲ್ಲರೂ. ಈ ಕ್ಷುಲ್ಲಕ ಕಾರಣಗಳಿಗೋಸ್ಕರ ಈ ಜಗಳ ಆಡೋದು ನಿಲ್ಲಿಸಿ ಅವರು ಜವಾಬ್ದಾರಿಯುತವಾಗಿ ನಡ್ಕೋಬೇಕು ಅಂತ ಹೇಳಿ. ನೋಡಿ, ನಾಗಮಂಗಲದಲ್ಲಿ ಕಿತ್ತಾಡಿರೋದಕ್ಕೂ ಹರಿಯಾಣ ಚುನಾವಣಾ ಪ್ರಚಾರದಲ್ಲಿ ಮಾತಾಡ್ತಾರೆ ಅಂದರೆ ಇದಕ್ಕೆಲ್ಲ ರಾಜಕಾರಣಕ್ಕೆ ಬಳಸ್ಕೊಂಡ್ರೆ ಈ ದೇಶದ ಪ್ರಧಾನಮಂತ್ರಿಗಳು ಇದಕ್ಕೆ ಏನು ಹೇಳೋದು ನಾವು? ಇದಕ್ಕೆ ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋ ರೀತಿ ಆಯ್ತಿದು. ಇಂಥ ಪ್ರಕರಣಗಳನ್ನ ಭಾಳ ಸೂಕ್ಷ್ಮವಾಗಿ ನಿಭಾಯಿಸಬೇಕು. ಸರ್ಕಾರ ಎಲ್ಲ ಪ್ರಯತ್ನಗಳು ಮಾಡಿ ಈ ಪ್ರಕರಣದ ಸತ್ಯಾಸತ್ಯತೆಗಳನ್ನ ತಿಳ್ಕೊಂಡು ಯಾರು ಅಪರಾಧ ಮಾಡಿದ್ದಾರೆ ಅವ್ರನ್ನೆಲ್ಲನೂ ಜೈಲಿಗೆ ಕಳಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಇದನ್ನು ಎತ್ಕೊಟ್ಟು ಈ ಉರಿಯೋ ಬೆಂಕಿಗೆ ತುಪ್ಪ ಸುರಿಯುವಂಥ ಕೆಲಸ ಯಾವುದೇ ಪಕ್ಷದವರು ಮಾಡಬಾರ್ದು ಅನ್ನೋದು ನನ್ನ ಅಭಿಮತ ಅಷ್ಟೆ.
ಕುಮಾರಸ್ವಾಮಿ ಅವರು ಕೂಡ ಅಲ್ಲಿ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ ಸರ್.
ಅದೇ ಸೇಮ್, ಅದೇನೆ ಅದು ಸೇಮ್. ನನಗೆ ಗೊತ್ತಿರುವಂತಹ ವಿಚಾರದಲ್ಲಿ ನಾನು ಹೇಳ್ತೀನಿ, ಸಿದ್ದರಾಮಯ್ಯನವ್ರನ್ನ ಭಾಳ ಹತ್ತಿರದಿಂದ ನೋಡಿರೋನು ಆಗಿ ನಾನು ಹೇಳ್ತಾ ಇರೋದು, ಇಡೀ ಭಾರತ ದೇಶದಲ್ಲಿ ಅತ್ಯಂತ ಪ್ರಾಮಾಣಿಕ ಮುಖ್ಯಮಂತ್ರಿ ಯಾರಾದರೂ ಇದ್ದರೆ ಅದರಲ್ಲಿ ನಂಬರ್ 1 ಸಿದ್ದರಾಮಯ್ಯನವರು. ಅವರು ಈ ಥರ ಎಲ್ಲ ಮಾಡ್ತಾರೆ ಅಂದರೆ ಇನ್ನು ಹೇಳ್ದವ್ರಿಗೆ ಆ ದೇವರೇ ನೋಡ್ಕೋಬೇಕಷ್ಟೇ. ನಾನು ಈಗಾಗಲೇ ಹೇಳ್ತಾ ಇದ್ದೆ, ಇಬ್ಬರದ್ದು ಆಸ್ತಿ ತುಲನೆ ಮಾಡಲಿ, ಯಾರ್ಯಾರು ಜಾಸ್ತಿ ಇದೆ ಅಂತ ಎಕ್ಸ್ಚೇಂಜ್ ಮಾಡ್ಕೊಬಿಡ್ಲಿ ಬೇಕಾದ್ರೆ ಅಂತ.
ಮಾಜಿ ಜಿಲ್ಲಾ.
ಕೋಟಿಗಳ ಒಡೆಯನಾದ್ರೂ ಆರೋಗ್ಯ ಖರೀದಿ ಅಸಾಧ್ಯ. ಒಬೆಸಿಟಿ ಇದ್ದರೆ ಬಿಪಿ, ಶುಗರ್, ಮಂಡಿ ನೋವು ಫ್ರೀ. ನೀರಿನಂತೆ ಹಣ ಸುರಿದ್ರೂ ಕರಗದು ಈ ಕೊಬ್ಬು. ಯೋಗ, ಜಿಮ್, ಜಾಗಿಂಗ್ ಮಾಡಿದ್ರೂ ಮಿಷನ್ ಇಂಪಾಸಿಬಲ್ ಬೊಜ್ಜು. ಮಾತ್ರೆ ಕಷಾಯಗಳಿಗೆ ಸೊಪ್ಪು ಹಾಕದ ಸೈಲೆಂಟ್ ಕಿಲ್ಲರ್. ಕೋಲಾರದ ಜೀವ ಸಂಜೀವನದಲ್ಲಿದೆ ಮಂತ್ರ, ಜೀವನ ತಂತ್ರ.
ಹಳಿ ತಪ್ಪಿದ ಜೀವನ ಶೈಲಿಗೆ ಇಲ್ಲಿದ್ದಾರೆ ಸ್ಪೆಷಲ್ ಗೈಡ್. ವಾರಕ್ಕೆ 3ರಿಂದ 4 ಕೆಜಿ ತೂಕ ಕೂಲಾಗಿ ಇಳಿಸಬಹುದು. ಕರೆ ಮಾಡಿ 9449552230, 9481638444, 9449552230 ಅಥವಾ 9481638444.